ಹಾಯ್ ಫ್ರೆಂಡ್ಸ್, ಇವತ್ತಿದು ವಿಡಿಯೋ ನಮ್ಮ ಮನೆಯಲ್ಲಿ ಆದ ಬಸಳೆ, ಫಸ್ಟ್ ಬಸಳೆಯನ್ನು ಇವತ್ತು ತೆಗೀತಾ ಇದ್ದೇವೆ. ನೋಡಿ, ಬಸಳೆ ಚೆನ್ನಾಗಿ ಆಗಿದೆ, ಒಳ್ಳೆ ಬಿಸಿಲೆಲ್ಲ ಬೀಳ್ತಾ ಉಂಟು. ಅದೇ ರೀತಿ ನಾನು ಇದಕ್ಕೆ ಸಗಣಿ ಮಾತ್ರ ಹಾಕ್ತಾ ಇರೋದು. ವಾರಕ್ಕೆ ಒಂದು ಸರಿ ಒಂಚೂರು ಸಗಣಿ ನೀರು ಮಾಡಿ ಹಾಕ್ತಾ ಇರ್ತೇನೆ. ನೋಡಿ, ಒಳ್ಳೆಯಾಗಿ ಬೆಳೆದಿದೆ. ದೊಡ್ಡ ದೊಡ್ಡದು ತೆಗೆಯುವ. ನೋಡಿ, ದೊಡ್ಡ ದೊಡ್ಡದಿದೆ. ಇಲ್ಲಿ ಒಂದು ಅಡ್ಡ ಜಾಯಿಂಟ್ ಬಂದಿದೆ, ಇಲ್ಲಿ ತೆಗಿತಾ ಇದ್ದೇನೆ. ನೋಡಿ, ಉದ್ದದ್ದು ಕೆಳಗೆ ತೆಗಿತಾ ಇದ್ದೇನೆ. ಓಕೆ, ಇಲ್ಲಿ ತೆಗೆದಿದೆ ಜಾಯಿಂಟ್. ಓಕೆ, ನೋಡಿ ಬಸಳೆ ನನ್ನಷ್ಟು ಉದ್ದ ಇದೆ ಬಸಳೆ.